ಪ್ರೀತಿಯ 10ನೇ ತರಗತಿಯ ವಿದ್ಯಾರ್ಥಿಗಳೇ, ವಿಜ್ಞಾನ ಮಾದರಿ ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೆ ಉತ್ತರಗಳ ವಿಶ್ಲೇಷಣಾ ಸರಣಿಯ ಅಡಿಯಲ್ಲಿ ಜೀವಶಾಸ್ತ್ರಕ್ಕೆ ಸಂಬಂಧಿಸಿದ ಅಧ್ಯಾಯ 5 ಜೀವನ ಕ್ರಿಯೆಗಳು, ಇದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಯಾವ್ಯಾವ ರೀತಿ ಬರಲಿವೆ ಅಥವಾ ಬಂದಿವೆ ಅನ್ನೋದನ್ನು ನಾವೀಗ ತಿಳ್ಕೊಳ್ಳೋಣ. ಅದರ ಉತ್ತರಗಳನ್ನು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಕೆಲವು ಪ್ರಶ್ನೆಗಳನ್ನು ನೋಡೋಣ. ಆಮೇಲೆ ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆಯ ಪ್ರಶ್ನೆಗಳು ಹೇಗೆ ಬಂದಿವೆ, ಮಾನವರಲ್ಲಿ ಉಸಿರಾಟಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಯಾವ್ದ್ಯಾವ್ದು ಬಂದಿವೆ, ಮಾನವನಲ್ಲಿ ಇಮ್ಮಡಿ ರಕ್ತ ಪರಿಚಲನೆಗೆ ಸಂಬಂಧಿಸಿದ ಪ್ರಶ್ನೆಗಳು ಏನು ಬಂದಿವೆ ಮತ್ತು ಯಾವ್ಯಾವುದು ಇಂಪಾರ್ಟೆಂಟು ಚಿತ್ರಗಳನ್ನು ಗಮನಿಸ್ಕೊಳ್ಬೇಕು, ಹೇಗೆ ಬಿಡಿಸ್ಬೇಕು ಮತ್ತು ಯಾವ ವ್ಯತ್ಯಾಸಗಳ ಬಗ್ಗೆ ಬಂದಿದೆ, ಸಸ್ಯಗಳಲ್ಲಿ ಸಾಗಾಣಿಕೆ ಬಗ್ಗೆ ಯಾವ ಕ್ವಶನ್ ಬಂದಿದೆ, ಸಸ್ಯಗಳಲ್ಲಿ ವಿಸರ್ಜನೆಯ ಬಗೆಗೆ ಯಾವ ಪ್ರಶ್ನೆಗಳು ಬಂದಿವೆ, ಅಲ್ಲದೆ ಮಾನವರಲ್ಲಿ ವಿಸರ್ಜನೆಯ ಬಗೆಗೆ ಬಂದಿರುವ ಪ್ರಶ್ನೆಗಳು ಹೇಗಿವೆ, ಅವುಗಳನ್ನು ಹೇಗೆ ಉತ್ತರ ನೀಡೋದು, ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದು ಅನ್ನೋದನ್ನು ನಾವೀಗ ನೋಡ್ತಾ ಹೋಗೋಣ. ಇಲ್ಲಿ ಈ ಪಾಠದಲ್ಲಿ ಪ್ರತಿಯೊಂದು ಭಾಗದಲ್ಲಿಯೂ 3-4 ಪ್ರಶ್ನೆಗಳು ಬಹಳ ಇಂಪಾರ್ಟೆಂಟ್ ಆಗಿವೆ. ಆದರೆ ನೀವು ಗಮನಿಸಿದ ಹಾಗೆ ಮಾನವರಲ್ಲಿ ರಕ್ತ ಪರಿಚಲನೆ ಬಗ್ಗೆ ತುಂಬ ಜಾಸ್ತಿ ಪ್ರಶ್ನೆಗಳು ಬಂದಿವೆ, ಜೊತೆಗೆ ಜೀರ್ಣಕ್ರಿಯೆಗೆ ಸಂಬಂಧಿಸಿದಂತೆ. ಉಳಿದೆಲ್ಲ ಕಡೆಗಳಿಗೆ 1 ಅಥವಾ 2 ಅಂಕದ ಪ್ರಶ್ನೆಗಳು ಬಂದರೆ ಆ ಭಾಗಗಳಿಗೆ 4-5 ಅಂಕದ ಪ್ರಶ್ನೆಗಳು ಬಂದಿವೆ. ಅಲ್ಲದೆ ಮಾಡೆಲ್ ಪೇಪರ್ 2 ಮತ್ತು 3ನಲ್ಲಿ ಈ ಪಾಠದಲ್ಲಿ ನೆಫ್ರಾನ್ ಚಿತ್ರ ಅಥವಾ ಪತ್ರರಂಧ್ರದ ಚಿತ್ರ ಮಾತ್ರ ಕೇಳಿರೋದ್ರಿಂದ ಪ್ರಶ್ನೆ ಉತ್ತರಗಳಿಗೆ 5ರಿಂದ 6 ಅಂಕಗಳನ್ನು ನೀಡಲಾಗಿದೆ. ಅದರಿಂದ ಟೋಟಲ್ ಆಗಿ ನಿಮಗೆ ಈ ಪಾಠದಿಂದ 8 ಅಂಕಗಳ ಪ್ರಶ್ನೆಗಳು ಬರೋದ್ರಿಂದ ಈ ಪಾಠದ ಪ್ರತಿಯೊಂದು ಪ್ರಶ್ನೆ ಉತ್ತರಗಳನ್ನು ಚೆನ್ನಾಗಿ ಅಧ್ಯಯನ ಮಾಡೋದು ಬಹಳ ಸೂಕ್ತ. ಜಾಸ್ತಿ ಮಾರ್ಕ್ಸ್ ಗಳಿಸೋದಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ. ಇನ್ನು ಮೊದಲನೇ ಪ್ರಶ್ನೆಗೆ ಬರೋಣ. ಜೀರ್ಣಕ್ರಿಯೆಗೆ ಸಂಬಂಧಿಸಿ ಮಾಂಸಾಹಾರಿಗಳ ಸಣ್ಣ ಕರುಳು ಸಸ್ಯಾಹಾರಿ ಪ್ರಾಣಿಗಳ ಸಣ್ಣ ಕರುಳಿಗಿಂತ ಗಿಡ್ಡವಾಗಿರುತ್ತೆ ಏಕೆ ಅಂತ ಮಾಡೆಲ್ ಪೇಪರ್ 4ರಲ್ಲಿ ಬಂದಿದೆ. ಅಲ್ಲಿ ಕಾಲಮ್ಗಳನ್ನ ಹಾಕಿ ಮಾಂಸಾಹಾರಿಗಳ ಸಣ್ಣ ಕರುಳಿನ ಉದ್ದ ಮತ್ತು ಸಸ್ಯಾಹಾರಿಗಳ ಸಣ್ಣ ಕರುಳಿನ ಉದ್ದವನ್ನು ಹೋಲಿಸಿದ್ದಾರೆ. ಉತ್ತರವನ್ನು ಹೇಗಾದರೂ ಕೇಳಲಿ, ಬರೆಯೋದು ತುಂಬ ಸುಲಭ ಇದೆ. ಸಸ್ಯಾಹಾರಿಗಳು ಸೆಲ್ಯುಲೋಸ್ ಯುಕ್ತ ಆಹಾರ ಸೇವಿಸ್ತವೆ. ಈ ಆಹಾರ ಜೀರ್ಣಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳೋದ್ರಿಂದ ಅದಕ್ಕೆ ಅನುಕೂಲ ಮಾಡಿಕೊಳ್ಳಲು ಸಣ್ಣ ಕರುಳು ಉದ್ದವಾಗಿದೆ. ಮಾಂಸಾಹಾರಿಗಳ ಆಹಾರದಲ್ಲಿ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಜೀರ್ಣಕ್ರಿಯೆ ಸುಲಭವಾಗಿರುತ್ತೆ ಮತ್ತು ಕಡಿಮೆ ಸಮಯ ತೆಗೆದುಕೊಳ್ಳುತ್ತೆ. ಇದರಿಂದ ಸಣ್ಣ ಕರುಳು ಅವುಗಳಿಗೆ ಗಿಡ್ಡ ಇರುತ್ತೆ ಅನ್ನೋದನ್ನು ಬರಿಬೇಕು.
ಎಮಲ್ಸೀಕರಣ ಎಂದರೇನು ಅನ್ನೋದು ಮುಂದಿನ ಪ್ರಶ್ನೆ. ಇದ್ರ ಬಗೆಗೆ ಎರಡು ಥರ ಪ್ರಶ್ನೆಗಳು ಬಂದಿವೆ. ಪ್ರಿಪ್ರೇಟರಿ ಒನ್ನಲ್ಲಿ ಬಂದಿದೆ ಇದು. ಎಮಲ್ಸೀಕರಣ ಯಕೃತ್ತಿನಿಂದ ಉತ್ಪತ್ತಿಯಾಗುವ ಪಿತ್ತರಸವು ನಡೆಸುವಂಥ ಕ್ರಿಯೆ ಆಗಿದೆ. ದೊಡ್ಡ ಕೊಬ್ಬಿನ ಕಣಗಳನ್ನು ಈ ಪಿತ್ತರಸದ ಲವಣಗಳು ವಿಭಜಿಸ್ತವೆ ಮತ್ತು ಚಿಕ್ಕ ಕೊಬ್ಬಿನ ಕಣಗಳಾಗಿ ಮಾಡ್ತವೆ. ಇದು ಸಣ್ಣ ಕರುಳಿನಲ್ಲಿ ನಡೆಯುವಂಥ ಕ್ರಿಯೆ ಆಗಿದೆ ಅನ್ನೋದನ್ನು ಬರಿಬೇಕು. ಯಕೃತ್ತು ಅಥವಾ ಪಿತ್ತಜನಕಾಂಗ ಎರಡು ಒಂದೇ. ಇವುಗಳಿಂದ ಉತ್ಪತ್ತಿಯಾಗುವ ಪಿತ್ತರಸವೇ ಇದಕ್ಕೆ ಕಾರಣ. ಪಿತ್ತರಸದ ಕಾರ್ಯ ಏನು ಅಂತ ಕೇಳಿದ್ರೂ ಎಮಲ್ಸೀಕರಣ ಅಂತ ಬರಿಬಹುದು. ಇನ್ನು ಪಿತ್ತರಸದ ಬಗೆಗೆ ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತ ಕೂಡ ಒಂದು MCQನಲ್ಲಿ ಬಂದಿದೆ. ಎಲ್ಲ ವಿಷಯಗಳನ್ನ ತಿಳಿದುಕೊಳ್ಳೋಣ ಈಗ. ಒಂದನೇದಾಗಿ ಯಕೃತ್ತಿನಿಂದ ಅಥವಾ ಪಿತ್ತಜನಕಾಂಗದಿಂದ ಇದು ಸ್ರವಿಸಲ್ಪಡುತ್ತೆ. ಜೊತೆಗೆ ಇದರಲ್ಲಿ ಲವಣಗಳೇ ಹೆಚ್ಚಾಗಿರೋದ್ರಿಂದ ಆಹಾರವನ್ನು ಪ್ರತ್ಯಾಮ್ಲೀಯಗೊಳಿಸುತ್ತೆ. ಇನ್ನು ಇದು ಪಿತ್ತನಾಳದ ಮೂಲಕ ಸಣ್ಣ ಕರುಳಿನ ಡಿಯೋಡಿನಮ್ ಭಾಗವನ್ನು ಸೇರಿಕೊಳ್ಳುತ್ತೆ. ಇದು ಎಮಲ್ಸೀಕರಣದಲ್ಲಿ ಸಹಾಯಕ ಆಗಿರುತ್ತೆ. ದೊಡ್ಡ ಕೊಬ್ಬಿನ ಕಣಗಳನ್ನು ಚಿಕ್ಕ ಕೊಬ್ಬಿನ ಕಣಗಳಾಗಿ ಒಡೆಯುತ್ತೆ. ಇಷ್ಟು ವಿಷಯಗಳು ಪಿತ್ತರಸದ ಬಗೆಗಿನ ಹೇಳಿಕೆಗಳಾಗಿರ್ತವೆ. ಎಲ್ಲವನ್ನು ತಿಳಿದುಕೊಂಡಾಗ MCQನಲ್ಲಿ ಯಾವುದೇ ರೀತಿಯಲ್ಲಿ ಕೇಳಿದ್ರೂ ಕೂಡ ಆ ಒಂದು ಉತ್ತರವನ್ನು ಬರೆಯೋದಕ್ಕೆ ಸುಲಭ ಆಗುತ್ತೆ. ಇನ್ನು ಮಾಡೆಲ್ ಪೇಪರ್ 3ನಲ್ಲಿ ಬಂದಿದೆ, ಸಣ್ಣ ಕರುಳಿನಲ್ಲಿ ನಡೆಯುವ ಜೀರ್ಣಕ್ರಿಯೆಯನ್ನು ವಿವರಿಸಿ ಅಂತ 3 ಮಾರ್ಕ್ಸ್ ಕ್ವಶನನ್ನು ಕೇಳಲಾಗಿದೆ. ಸಣ್ಣ ಕರುಳು ಮೇದೋಜೀರಕ ಗ್ರಂಥಿಯಿಂದ ಮೇದೋಜೀರಕ ರಸವನ್ನು, ಯಕೃತ್ತಿನಿಂದ ಪಿತ್ತರಸವನ್ನು, ಕರುಳಿನ ಗೋಡೆಯಿಂದ ಕರುಳು ರಸವನ್ನು ಪಡೆಯುತ್ತೆ. ಈ ಮೂರು ಜೀರ್ಣರಸಗಳ ಹೆಸರನ್ನು ಮತ್ತೊಮ್ಮೆ ಕೇಳಿಸ್ಕೊಳ್ಳಿ. ಮೇದೋಜೀರಕ ರಸ, ಪಿತ್ತರಸ ಮತ್ತು ಕರುಳು ರಸಗಳು ಸಣ್ಣ ಕರುಳಿನಲ್ಲಿ ಜೀರ್ಣಕ್ರಿಯೆಯನ್ನು ನಡೆಸೋದಕ್ಕೆ ಸಹಾಯ ಮಾಡ್ತವೆ. ಇನ್ನು ಒಂದೊಂದಾಗಿ ಜೀರ್ಣರಸಗಳ ಕಾರ್ಯವನ್ನು ಬರೆದ್ರೆ ಅಲ್ಲಿಗೆ ಅಂಕ ಗಳಿಸೋದಕ್ಕೆ ತುಂಬ ಸುಲಭ. ಪಿತ್ತರಸವು ಎಮಲ್ಸೀಕರಣ ಮಾಡುತ್ತೆ, ಅಂದರೆ ದೊಡ್ಡ ಕೊಬ್ಬಿನ ಕಣಗಳನ್ನು ಚಿಕ್ಕ ಕೊಬ್ಬಿನ ಕಣಗಳಾಗಿ ವಿಭಜಿಸುತ್ತೆ. ಜೊತೆಗೆ ಆಹಾರವು ಈಗಾಗಲೇ ಆಮ್ಲೀಯ ಆಗಿರೋದ್ರಿಂದ ಜಠರದಿಂದ ಬರುವಾಗ ಅದನ್ನು ಕ್ಷಾರೀಯಗೊಳಿಸುತ್ತೆ. ಇನ್ನು ಮೇದೋಜೀರಕ ರಸವು ಟ್ರಿಪ್ಸಿನ್ ಅನ್ನೋ ಕಿಣ್ವವನ್ನು ಹೊಂದಿದ್ದು ಪ್ರೋಟೀನನ್ನು ಜೀರ್ಣಿಸುತ್ತೆ. ಜೊತೆಗೆ ಲೈಪೇಸ್ ಅನ್ನೋ ಕಿಣ್ವವನ್ನು ಹೊಂದಿರುತ್ತೆ, ಕೊಬ್ಬನ್ನು ಜೀರ್ಣಿಸೋದಕ್ಕೆ ಸಹಾಯ ಮಾಡುತ್ತೆ. ಕೊನೆಯಲ್ಲಿ ಕರುಳು ರಸವು ಅಂತಿಮವಾದ ಒಂದು ಜೀರ್ಣಕ್ರಿಯೆಯನ್ನು ನಡೆಸುತ್ತೆ. ಅಂದರೆ ಜೀರ್ಣಕ್ರಿಯೆ ಮುಗಿಯುವಂತಹ ಕೆಲಸವನ್ನು ಕರುಳು ರಸವೇ ಮಾಡುತ್ತೆ. ಕರುಳು ರಸವು ಕಾರ್ಬೋಹೈಡ್ರೇಟನ್ನು ಗ್ಲೂಕೋಸ್ ಆಗಿ, ಪ್ರೋಟೀನನ್ನು ಅಮಿನೋ ಆಮ್ಲವಾಗಿ, ಕೊಬ್ಬುಗಳನ್ನು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗಿ ಪರಿವರ್ತಿಸುತ್ತೆ. ಈ ಎಲ್ಲ ಕೊನೆಯ ಭಾಗದ ಏನು ಪೋಷಕಾಂಶಗಳಿದ್ದಾವೆ, ಗ್ಲೂಕೋಸ್, ಅಮಿನೋ ಆಮ್ಲ ಮತ್ತು ಕೊಬ್ಬಿನ ಆಮ್ಲ, ಗ್ಲಿಸರಾಲ್ಗಳು, ಸಣ್ಣ ಕರುಳಿನ ಒಳಭಾಗದಲ್ಲಿ ಬೆರಳಿನಾಕಾರದ ರಚನೆಗಳೇನಿವೆ, ವಿಲ್ಲೈಗಳು, ಅವುಗಳ ಮೂಲಕ ಹೀರಿಕೊಳ್ಳಲ್ಪಟ್ಟು ರಕ್ತಕ್ಕೆ ಸೇರುತ್ತೆ ಅನ್ನೋದನ್ನು ಇಲ್ಲಿ ಹೇಳಬೇಕಾದ್ದು. ನೆಕ್ಸ್ಟು ಪ್ರಿಪ್ರೇಟರಿ 2ನಲ್ಲಿ ಬಂದಿದೆ, ಲಾಲಾರಸದಲ್ಲಿರುವ ಕಿಣ್ವವನ್ನು ಹೆಸರಿಸಿ ಅದರ ಕಾರ್ಯ ಬರೆಯಿರಿ ಅಂತ ಕೇಳಿದರೆ, ಲಾಲಾರಸದಲ್ಲಿ ಅಮೈಲೇಸ್ ಕಿಣ್ವ ಇರುತ್ತೆ. ಇದು ಸಂಕೀರ್ಣ ಪಿಷ್ಟವನ್ನು ಸರಳ ಸಕ್ಕರೆಯಾಗಿ ಅಂದರೆ ಮಾಲ್ಟೋಸ್ ಆಗಿ ಪರಿವರ್ತನೆ ಮಾಡುತ್ತೆ. ಈ ಮಾಲ್ಟೋಸ್ ಮುಂದೆ ಸಣ್ಣ ಕರುಳಿನಲ್ಲಿ ಗ್ಲೂಕೋಸ್ ಆಗಿ ರಕ್ತಕ್ಕೆ ಹೀರಿಕೊಳ್ಳೋ ರೂಪಕ್ಕೆ ಬರುತ್ತೆ. ಇದನ್ನು ಸರಿಯಾಗಿ ತಿಳ್ಕೊಳ್ಳಿ. ಇಲ್ಲಿ ಇನ್ನೊಂದು ವಿಷಯವನ್ನು ತಿಳ್ಕೊಳ್ಳಿ, ಪ್ರಾಣಿಗಳಲ್ಲಿ ಅದೇ ಗ್ಲೂಕೋಸು ಗ್ಲೈಕೋಜನ್ನಾಗಿ ಸಂಗ್ರಹ ಆಗುತ್ತೆ. ಇದನ್ನು ಕೂಡ ಕೇಳಿದರೆ ಪ್ರಿಪ್ರೇಟರಿ 1ನಲ್ಲಿ. ಇನ್ನು ಸಸ್ಯಗಳಲ್ಲಿ ಇದೇ ಗ್ಲೂಕೋಸ್ ಏನು ಉತ್ಪತ್ತಿ ಮಾಡ್ತವೆ, ಅವುಗಳನ್ನು ಹೇಗೆ ಸಂಗ್ರಹಿಸ್ತವೆ ಅಂತ ಕೇಳಿದ್ರೆ, ನಾವು ತೆಗೆದುಕೊಳ್ಳುವ ಆಹಾರಗಳಲ್ಲಿರುವ ಪಿಷ್ಟವಾಗಿಯೇ ಅವು ಗ್ಲೂಕೋಸನ್ನು ಸಂಗ್ರಹಿಸ್ತವೆ. ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಸಸ್ಯಗಳಲ್ಲಿ ಗ್ಲೂಕೋಸ್ ಪಿಷ್ಟವಾಗಿ, ಪ್ರಾಣಿಗಳಲ್ಲಿ ಗ್ಲೂಕೋಸ್ ಗ್ಲೈಕೋಜನ್ ಆಗಿ ಪರಿವರ್ತಿಸಲ್ಪಡುತ್ತೆ ಮತ್ತು ಸಂಗ್ರಹಿಸಲ್ಪಡುತ್ತೆ ಅನ್ನೋದನ್ನು ತಿಳ್ಕೋಬೇಕು. ಇನ್ನು ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆಯ ಬಗ್ಗೆ ಏನು ಪ್ರಶ್ನೆಗಳು ಬರ್ತವೆ ಅನ್ನೋದನ್ನು ತಿಳ್ಕೊಳ್ಳೋಣ. ದ್ಯುತಿ ಸಂಶ್ಲೇಷಣೆ ಎಂದ್ರೇನು ಅಂತ ಪ್ರಿಪ್ರೇಟರಿ 2ನಲ್ಲಿ ಕೇಳಿರ್ತಾರೆ. ತುಂಬ ಸುಲಭ ಇದೆ. ದ್ಯುತಿ ಅಂತಂದರೆ ಬೆಳಕು, ಸೂರ್ಯನ ಬೆಳಕಿನ ಸಹಾಯದಿಂದ ನಡೆಯುವ ಕ್ರಿಯೆ ಇದು. ಇದು ಪ್ರಮುಖವಾಗಿ ಆಹಾರ ತಯಾರಿಸುವಂಥ ಕ್ರಿಯೆ ಸಸ್ಯಗಳಲ್ಲಿ ನಡೆಯೋದು. ಸರಿಯಾಗಿ ತಿಳ್ಕೊಳ್ಳೋಣ ಈಗ ಒಂದು ಡೆಫಿನಿಷನ್ ಹೆಂಗೆ ಮಾಡೋದು ಅಂತ. ಸಸ್ಯಗಳು ಕ್ಲೋರೋಪ್ಲಾಸ್ಟ್ನಲ್ಲಿ ಸೂರ್ಯನ ಬೆಳಕಿನ ಸಹಾಯದಿಂದ ಇಂಗಾಲದ ಡೈಆಕ್ಸೈಡ್ ಮತ್ತು ನೀರನ್ನು ಬಳಸಿಕೊಂಡು ಆಹಾರ ಮತ್ತು ಆಮ್ಲಜನಕವನ್ನು ತಯಾರಿಸುವ ಕ್ರಿಯೆ ಇದಾಗಿದೆ, ಅಥವಾ ಆಹಾರ ತಯಾರಿಸಿಕೊಂಡು ಆಮ್ಲಜನಕ ಬಿಡುಗಡೆ ಮಾಡುವ ಕ್ರಿಯೆ ಇದಾಗಿದೆ ಅಂತ ಕೂಡ ನಾವು ದ್ಯುತಿ ಸಂಶ್ಲೇಷಣೆಗೆ ಒಂದು ಡೆಫಿನಿಷನನ್ನು ಬರಿಬಹುದು. ಇನ್ನು 3 ಅಂಕಕ್ಕೆ ಕೇಳ್ತಕ್ಕಂತಹ ಒಂದು ಪ್ರಶ್ನೆ ಪ್ರಿಪರೇಟರಿ 2ನಲ್ಲಿ ಬಂದಿರೋದ್ರಿಂದ ಅದರ ಬಗ್ಗೆಗೆ ಗಮನ ಕೊಡಿ. ದ್ಯುತಿ ಸಂಶ್ಲೇಷಣೆಯ 3 ಹಂತಗಳು ಯಾವುವು ಅಂತ ಕೇಳ್ತಾರೆ. ಸೂರ್ಯನ ಬೆಳಕನ್ನು ಕ್ಲೋರೋಪ್ಲಾಸ್ಟ್ ಹೀರಿಕೊಳ್ಳುತ್ತೆ, ಒಂದನೇ ಹಂತ. ಎರಡನೇ ಹಂತದಲ್ಲಿ ನೀರಿನ ಅಣುವನ್ನು ವಿಭಜಿಸಿ ಹೈಡ್ರೋಜನ್ ಮತ್ತು ಹೈಡ್ರಾಕ್ಸಿಲ್ ಅಯಾನ್ಗಳಾಗಿ ಒಡೆಯೋದಕ್ಕೆ ಈ ಒಂದು ಸೂರ್ಯನ ಬೆಳಕಿನ ಶಕ್ತಿ ಉಪಯೋಗ ಆಗುತ್ತೆ. ಅಲ್ಲಿಗೆ ಬೆಳಕಿನ ಶಕ್ತಿ ರಾಸಾಯನಿಕ ಶಕ್ತಿ ಆಗುತ್ತೆ. ಹಂತ 3ರಲ್ಲಿ ಹೈಡ್ರೋಜನ್ ಅಯಾನ್ಗಳು ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಅಪಕರ್ಷಿಸಿ ಗ್ಲೂಕೋಸ್ ಉತ್ಪತ್ತಿ ಆಗುತ್ತೆ.
ಜೊತೆಗೆ ಆಮ್ಲಜನಕ ಬಿಡುಗಡೆ ಆಗುತ್ತೆ. ನೀವು ಈ ಒಂದು ಹಂತಗಳನ್ನು ಕೂಡ ದ್ಯುತಿ ಸಂಶ್ಲೇಷಣೆ ಎಂದ್ರೇನು ಅನ್ನೋದಕ್ಕೆ ಬರಿಬಹುದು. ಡೆಫಿನಿಷನ್ ಕಲಿಯೋರಿಗೆ ಯಾವುದು ಕಷ್ಟ ಆಗುತ್ತೋ ಈ ಹಂತಗಳನ್ನೇ ಕೂಡ ಬರಿಬಹುದು. ಇದಕ್ಕೂ ಕೂಡ ಅಂಕ ಬರುತ್ತೆ. ಇದು 3 ಅಂಕದ ಪ್ರಶ್ನೆ, ಸರಿಯಾಗಿ ತಿಳ್ಕೊಳ್ಳಿ. ಡೆಫಿನಿಟ್ ಪ್ರಶ್ನೆ ಇದು, ಪದೇ ಪದೇ ಬರ್ತಿರ್ತಕ್ಕಂಥದ್ದು, ಪ್ರಿಪ್ರೇಟರಿ 2ನಲ್ಲಿದೆ. ಇನ್ನು ಮಾನವನಲ್ಲಿ ಉಸಿರಾಟದ ಬಗೆಗೆ ಪ್ರಶ್ನೆಗಳಿಗೆ ಹೆಂಗೆ ಹೆಂಗೆ ಬಂದಿವೆ ಅನ್ನೋದು ತಿಳ್ಕೊಳ್ಳೋಣ. ಮಾಡೆಲ್ ಪೇಪರ್ 1ನಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ 1ರಲ್ಲಿ ಶ್ವಾಸನಾಳವನ್ನು ಆವರಿಸಿರುವ ಮೃದ್ವಸ್ಥಿ ಉಂಗುರಗಳ ಕಾರ್ಯವೇನು ಅಂತ ಕೊಟ್ಟಿದ್ದಾರೆ. ಶ್ವಾಸನಾಳವು ಕುಸಿಯದಂತೆ, ಅಂದರೆ ಸಂಕೋಚನೆ ಆಗದಂತೆ ಇದು ತಡೆಯುತ್ತೆ. ಇದರಿಂದ ಗಾಳಿ ಸರಾಗವಾಗಿ ಚಲಿಸೋದಕ್ಕೆ ಅನುಕೂಲ ಆಗುತ್ತೆ. ಮಾಡೆಲ್ ಪೇಪರ್ 2ನಲ್ಲಿದೆ ಕ್ವಶನ್ನು. ಕೋಶೀಯ ಉಸಿರಾಟದ ಮೊದಲ ಹಂತದಲ್ಲಿ ಗ್ಲೂಕೋಸ್ ಅಣು ಕೋಶದ್ರವ್ಯದಲ್ಲಿ ಯಾವ ಅಣು ಆಗಿ ವಿಭಜಿಸಲ್ಪಡುತ್ತೆ ಅಂತ ಕೇಳಿದ್ದಾರೆ. ಮತ್ತು ವಿಭಜನೆಗೊಂಡ ಅಣುವು ಸ್ನಾಯುಕೋಶದಲ್ಲಿ ಹೇಗೆ ವಿಭಜಿಸಲ್ಪಡುತ್ತೆ ಅಂತಲೂ ಕೂಡ ಕೇಳಿದ್ದಾರೆ. ಮೊದಲನೇ ಪ್ರಶ್ನೆಗೆ ಉತ್ತರ, ಗ್ಲೂಕೋಸ್ ಕೋಶದ್ರವ್ಯದಲ್ಲಿ ಪೈರುವೇಟ್ ಆಗಿ ವಿಭಜಿಸಲ್ಪಡುತ್ತೆ. ಇದು ಒಂದನೇ ಪ್ರಶ್ನೆಗೆ ಉತ್ತರ. ಫಸ್ಟು ಪೈರುವೇಟ್ ಆಗುತ್ತೆ. ಅದು ಗ್ಲೂಕೋಸಲ್ಲಿ 6 ಕಾರ್ಬನ್ ಇದೆ, ಪೈರುವೇಟಲ್ಲಿ 3 ಕಾರ್ಬನ್ ಇರುತ್ತೆ. ಮುಂದೆ ಆಕ್ಸಿಜನ್ ಕೊರತೆಯಾದಾಗ ಮಾತ್ರ ಸ್ನಾಯುಕೋಶದಲ್ಲಿ ವಿಭಜಿಸಲ್ಪಡುತ್ತೆ. ಇಲ್ಲದೇ ಇದ್ದರೆ ಮೈಟೊಕಾಂಡ್ರಿಯಾದಲ್ಲಿ ವಿಭಜಿಸಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗುತ್ತೆ. ಆಕ್ಸಿಜನ್ ಕೊರತೆ ಇದ್ದಾಗ ಸ್ನಾಯುಕೋಶದಲ್ಲಿ ಪೈರುವೇಟ್ ಅಣು ಮತ್ತೆ ಲ್ಯಾಕ್ಟಿಕ್ ಆಮ್ಲವಾಗಿ ವಿಭಜನೆ ಆಗುತ್ತೆ. ಪೈರುವೇಟ್ನಲ್ಲಿಯೂ 3 ಕಾರ್ಬನ್ ಅಣು ಪರಮಾಣುಗಳಿವೆ, ಲ್ಯಾಕ್ಟಿಕ್ ಆಮ್ಲದಲ್ಲಿಯೂ ಕೂಡ 3 ಕಾರ್ಬನ್ ಪರಮಾಣುಗಳು ಇರುತ್ತವೆ. ಇದನ್ನು ತಿಳ್ಕೋಬೇಕು. ಸೊ ಇಲ್ಲಿ ಸ್ನಾಯುಕೋಶದಲ್ಲಿ ವಿಭಜಿಸಲ್ಪಟ್ಟಾಗ ಪೈರುವೇಟ್ ಏನನ್ನು ಉಂಟು ಮಾಡುತ್ತೆ? ಲ್ಯಾಕ್ಟಿಕ್ ಆಮ್ಲವನ್ನು ಉಂಟು ಮಾಡುತ್ತೆ. ಇದೇ ಪ್ರಶ್ನೆಯನ್ನು ಸ್ವಲ್ಪ ಮುಂದುವರೆದು ತಿಳ್ಕೊಬೇಕು ಅಂತಂದರೆ, ಯಾವ ಸಂದರ್ಭದಲ್ಲಿ ಆಕ್ಸಿಜನ್ ಕೊರತೆ ಆಗುತ್ತೆ? ಮನುಷ್ಯ ತುಂಬ ಎಕ್ಸಸೈಸ್ ಮಾಡಿದಾಗ, ಅಂದರೆ ಕಷ್ಟಕರವಾದ ಕೆಲಸಗಳನ್ನು ಮಾಡಿದಾಗ, ತುಂಬ ಓಡಿದಾಗ ಅಥವಾ ಕೆಲಸವನ್ನು ಸ್ನಾಯುಗಳಿಗೆ ಕೊಟ್ಟಾಗ, ಸ್ನಾಯುಗಳು ಸುಸ್ತಾದಾಗ ಅವು ಆಕ್ಸಿಜನ್ನ ಕೊರತೆಯನ್ನು ಅನುಭವಿಸ್ತವೆ. ಆಕ್ಸಿಜನ್ ಕೊರತೆ ಅನುಭವಿಸಿದಾಗ ಸ್ನಾಯುಗಳಲ್ಲಿ ಸೆಳೆತ ಉಂಟಾಗುತ್ತೆ. ಈ ಸೆಳೆತದ ಸಂದರ್ಭದಲ್ಲಿ ಈ ಲ್ಯಾಕ್ಟಿಕ್ ಆಮ್ಲ ಉಂಟಾಗಿರುತ್ತೆ. ಸ್ನಾಯುವಿನ ಸೆಳೆತ ಉಂಟಾದಾಗಲೇ ಲ್ಯಾಕ್ಟಿಕ್ ಆಮ್ಲ ಉಂಟಾಗೋದು. ಇಲ್ಲದೇ ಇದ್ದರೆ ನಾರ್ಮಲ್ ಆಗಿ ನಮ್ಮ ದೇಹದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಉತ್ಪತ್ತಿ ಆಗುತ್ತೆ.
ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ವಾಯುವಿಕ ಉಸಿರಾಟ ಮತ್ತು ಅವಾಯುವಿಕ ಉಸಿರಾಟದ ನಡುವಿನ ವ್ಯತ್ಯಾಸವೇನು? ವಾಯುವಿಕ ಉಸಿರಾಟಕ್ಕೆ ಆಕ್ಸಿಜನ್ ಸಹಿತ ಉಸಿರಾಟ ಅಂತೀವಿ, ಅವಾಯುವಿಕ ಉಸಿರಾಟಕ್ಕೆ ಆಕ್ಸಿಜನ್ ರಹಿತ ಉಸಿರಾಟ ಅಂತ ಕರಿತೀವಿ. ವ್ಯತ್ಯಾಸನ ಒನ್ ಬೈ ಒನ್ ನೋಡೋಣ. ವಾಯುವಿಕ ಉಸಿರಾಟ ಹೆಸರು ಹೇಳ್ದಂಗೆ ವಾಯುವಿನಲ್ಲಿರುವ, ಅಂದರೆ ಗಾಳಿಯಲ್ಲಿರುವ ಆಮ್ಲಜನಕದ ಅವಶ್ಯಕತೆ ಇರುತ್ತೆ. ಜೊತೆಗೆ ಇದರಲ್ಲಿ ಈ ಜೀವಿಗಳಲ್ಲಿ, ಅಂದರೆ ಇದು ಮೇಲ್ಮಟ್ಟದ ಜೀವಿಗಳಲ್ಲಿ ಮೈಟೊಕಾಂಡ್ರಿಯಾದಲ್ಲಿ ನಡೆಯುತ್ತೆ. ಈ ಕ್ರಿಯೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಉತ್ಪತ್ತಿ ಆಗುತ್ತೆ. ಇನ್ನು ಅವಾಯುವಿಕ ಉಸಿರಾಟದಲ್ಲಿ ಇದು ನಡೆಯೋದೇ ಕೆಳಮಟ್ಟದ ಜೀವಿಗಳಾದ ಈಸ್ಟ್ ಮತ್ತು ಬ್ಯಾಕ್ಟೀರಿಯಾಗಳಲ್ಲಿ. ಇವುಗಳನ್ನು ನಾವು ಹಣ್ಣಿನ ರಸವನ್ನು ಮುಚ್ಚಳ ಹಾಕಿ ಬಾಟ್ಲಲ್ಲಿಟ್ಟರೂ ಅದು ಕೊಳೆಯುತ್ತೆ. ಹೇಗೆ ಕೊಳೆಯುತ್ತಪ್ಪ ಅಂದರೆ ಅದರೊಳಗಿರುವ ಬ್ಯಾಕ್ಟೀರಿಯಾಗಳು ಅಲ್ಲಿ ಉಸಿರಾಡೋದ್ರಿಂದ. ಸೊ ಉಸಿರಾಟದ ಸಂದರ್ಭದಲ್ಲಿ ಇವಕ್ಕೆ ಆಕ್ಸಿಜನ್ ಅಗತ್ಯನೇ ಇಲ್ಲ, ಅಂದರೆ ಆಮ್ಲಜನಕದ ಅವಶ್ಯಕತೆ ಇಲ್ಲ. ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ಇಥೆನಾಲ್ ಉತ್ಪತ್ತಿ ಆಗುತ್ತೆ. ಇಲ್ಲಿ ಇಥೆನಾಲ್ ಅಂತ ಆಗಬೇಕು, ಇಥೆನಾಲ್ ಉತ್ಪತ್ತಿ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಅಲ್ವಿಯೋಲೈನ ಅಥವಾ ಗಾಳಿಗೂಡುಗಳ ಕಾರ್ಯ ಏನು ಅಂತ ಕೇಳಿದೆ. ಅಲ್ವಿಯೋಲೈ ಅನ್ನೋದು ಶ್ವಾಸಕೋಶದ ಒಳಗಿರುವಂತಹ ಬಲೂನಿನಂತಹ ಸೂಕ್ಷ್ಮ ರಚನೆಗಳು. ಅವು ಏನು ಮಾಡ್ತವೆ? ಅವುಗಳ ಸುತ್ತಲೂ ರಕ್ತನಾಳಗಳ ಸಂಪರ್ಕ ಇರುತ್ತೆ. ರಕ್ತಕ್ಕೂ ಮತ್ತು ಶ್ವಾಸಕೋಶದಲ್ಲಿರುವ ಗಾಳಿಗೂ ನಡುವೆ ಅನಿಲ ವಿನಿಮಯವನ್ನು ಮಾಡ್ತವೆ. ರಕ್ತಕ್ಕೆ ಆಕ್ಸಿಜನ್ ಹೀರಲ್ಪಡುತ್ತೆ. ರಕ್ತದಲ್ಲಿರುವ ಇಂಗಾಲದ ಡೈಆಕ್ಸೈಡು ಶ್ವಾಸಕೋಶದ ಗಾಳಿಗೆ ಹೊರಬಿಡಲ್ಪಡುತ್ತೆ. ಅಲ್ವಿಯೋಲೈನ ಕಾರ್ಯ ಅನಿಲಗಳ ವಿನಿಮಯ ಅಂತ ಬರೆದ್ರೂ ಕೂಡ ಸಾಕು. ಆದರೆ ಅದನ್ನು ಸ್ವಲ್ಪ ವಿವರಿಸಿದ್ರೆ ಆಮ್ಲಜನಕ ಮತ್ತು ಇಂಗಾಲದ ಡೈಆಕ್ಸೈಡು ಎಲ್ಲಿಂದ ಎಲ್ಲಿಗೆ ಬರ್ತವೆ ಅನ್ನೋದನ್ನು ಬರಿಬೇಕಾಗುತ್ತೆ. ಗಾಳಿಯಿಂದ ರಕ್ತಕ್ಕೆ ಆಮ್ಲಜನಕ ಮತ್ತು ರಕ್ತದಿಂದ ಗಾಳಿಗೆ ಇಂಗಾಲದ ಡೈಆಕ್ಸೈಡ್ ಅನ್ನೋದನ್ನು ಇಲ್ಲಿ ತಿಳ್ಕೊಬೇಕು. ಇನ್ನು ಮಾಡೆಲ್ ಪೇಪರ್ 4ರಲ್ಲಿ ಬಂದಿರೋ ಕ್ವಶನ್ ಇದು. ಜಲಚರ ಪ್ರಾಣಿಗಳ ಉಸಿರಾಟದ ದರವು ಭೂಚರ ಪ್ರಾಣಿಗಳಿಗಿಂತ ಹೆಚ್ಚಿರುತ್ತದೆ ಏಕೆ ಅಂತ ಕೇಳಿದೆ. ನೀರಿನಲ್ಲಿ ಕಡಿಮೆ ಆಕ್ಸಿಜನ್ ಇರುತ್ತೆ, ಕೇವಲ 4% ಇರುತ್ತೆ. ಗಾಳಿಯಲ್ಲಿ ಇದು 20-21% ಆಗಿರುತ್ತೆ. ದೇಹದ ಕ್ರಿಯೆಗಳಿಗೆ ಬೇಕಾದ ಆಮ್ಲಜನಕವನ್ನು ಪೂರೈಸಲು ಹೆಚ್ಚು ವೇಗವಾಗಿ ಉಸಿರಾಡ್ತವೆ ಜಲಚರ ಪ್ರಾಣಿಗಳು ಅನ್ನೋದನ್ನು ನಾವಿಲ್ಲಿ ಬರಿಬೇಕು. ಇಷ್ಟೇ ಇದರ ಉತ್ತರ. ನೆಕ್ಸ್ಟ್, ಮಾನವನಲ್ಲಿ ರಕ್ತ ಪರಿಚಲನೆಯ ಅಡಿಯಲ್ಲಿ ಬಹಳಷ್ಟು ಪ್ರಶ್ನೆಗಳು ಬರ್ತವೆ. ಈಗ ಒಂದೊಂದಾಗಿ ನೋಡ್ಕೊಳ್ಳೋಣ. ಇಮ್ಮಡಿ ಪರಿಚಲನೆ ನಮಗೆ ಏಕೆ ಬೇಕು, ಅಥವಾ ಇಮ್ಮಡಿ ಪರಿಚಲನೆ ಯಾವ ಜೀವಿಗಳಲ್ಲಿ ಇರ್ತವೆ, ಇಮ್ಮಡಿ ಪರಿಚಲನೆಯ ಪ್ರಾಮುಖ್ಯತೆಗಳು ಏನು, ಈ ತರಹದ ಪ್ರಶ್ನೆಗಳು ಬರುವ ಸಾಧ್ಯತೆ ಇರುತ್ತೆ. ಯಾಕೆ ಅಂತಂದರೆ ಇಮ್ಮಡಿ ಪರಿಚಲನೆಯಿಂದಾಗಿ ಹೆಚ್ಚು ಆಮ್ಲಜನಕ ಪೂರೈಸೋದಕ್ಕೆ ಸಾಧ್ಯ ಆಮ್ಲಜನಕ ಸಹಿತ ಆಮ್ಲಜನಕ ರಹಿತ ರಕ್ತಗಳು ಪ್ರತ್ಯೇಕವಾಗಿರೋದ್ರಿಂದ ಹೆಚ್ಚು ಪ್ರಮಾಣದ ಆಮ್ಲಜನಕವನ್ನು ರಕ್ತ ಹೊತ್ತೊಯ್ಯುತ್ತೆ. ಇದರಿಂದ ಶಕ್ತಿ ಪೂರೈಸೋದು ಕೂಡ ಹೆಚ್ಚಿಗೆ ಪ್ರಮಾಣದಲ್ಲಿ ಸಾಧ್ಯ. ಇದರಿಂದ ಈ ಬಿಸಿ ರಕ್ತ ಪ್ರಾಣಿಗಳಾದ ಪಕ್ಷಿಗಳು ಮತ್ತು ಸ್ತನಿಗಳಲ್ಲಿ ದೇಹದ ಸ್ಥಿರತಾಪವನ್ನು ಕಾಪಾಡೋದಕ್ಕೆ ಈ ಒಂದು ಹೆಚ್ಚಿಗೆ ಶಕ್ತಿ ಪೂರೈಕೆ ಇದರಿಂದ ಸಾಧ್ಯ ಆಗುತ್ತೆ ಅಂತ ಬರಿಬೇಕು. ಇನ್ನು ನೇರವಾದ ಪ್ರಶ್ನೆ ಬಂದರೆ ಇಮ್ಮಡಿ ರಕ್ತ ಪರಿಚಲನೆ ಅಂದರೆ ಏನು ಅಂತ ಕೂಡ ಮಾಡೆಲ್ ಪೇಪರ್ 3ನಲ್ಲಿ ಕೇಳಿದ್ದಾರೆ. ರಕ್ತವು ಇಮ್ಮಡಿ ಅಂತಂದರೆ ಎರಡು ಸಲ ಅಂತ, ಎರಡು ಸಲ ಹೃದಯದ ಮೂಲಕ ಹಾದು ಹೋಗುವಾಗ ಅದು ಒಂದೇ ಒಂದು ಸಲ ದೇಹದ ಮೂಲಕ ಸುತ್ತಕೊಂಡು ಬಂದಿರುತ್ತೆ. ಸೊ ದೇಹವನ್ನು ಒಂದು ಸುತ್ತು ಸುತ್ತಿ ಬರಲು ಹೃದಯದ ಮೂಲಕ ಎರಡು ಬಾರಿ ರಕ್ತ ಹಾದು ಹೋಗುವುದನ್ನು ಇಮ್ಮಡಿ ರಕ್ತ ಪರಿಚಲನೆ ಅಂತ ಕರಿತೀವಿ. ಇದು ಎಲ್ಲಿ ಕಂಡು ಬರುತ್ತೆ ಅಂತಂದರೆ ಸ್ತನಿಗಳಲ್ಲಿ ಮತ್ತು ಪಕ್ಷಿಗಳಲ್ಲಿ. ಯಾಕೆ ಸಾಧ್ಯ ಆಗಿದೆ ಅವುಗಳಲ್ಲಿ ಇಮ್ಮಡಿ ಪರಿಚಲನೆ ಅಂತಂದರೆ ಅವುಗಳಲ್ಲಿ ನಾಲ್ಕು ಕೋಣೆಯ ಹೃದಯ ಇರುತ್ತೆ. ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಆಮ್ಲಜನಕ ಸಹಿತ ಮತ್ತು ಆಮ್ಲಜನಕ ರಹಿತ ರಕ್ತಗಳು ಪ್ರತ್ಯೇಕವಾಗಿಯೇ ಸ್ವೀಕರಿಸಲ್ಪಟ್ಟು ಪ್ರತ್ಯೇಕವಾಗಿಯೇ ಪಂಪ್ ಮಾಡಲ್ಪಡ್ತವೆ. ಇನ್ನು ಪ್ರಿಪರೇಟರಿ 1ನಲ್ಲಿ ಬಂದಿರೋ ಪ್ರಶ್ನೆ, ಅಪಧಮನಿಗಳಿಗೆ ಮತ್ತು ಅಭಿಧಮನಿಗಳಿಗೆ ಇರುವ ವ್ಯತ್ಯಾಸಗಳೇನು? ಅಪ ಅಂದರೆ ವಿರುದ್ಧ ದಿಕ್ಕಿನಲ್ಲಿ, ಅಂದರೆ ಯಾರಿಂದ? ಹೃದಯದಿಂದ ವಿರುದ್ಧ. ಅಪಮಾನ ಅಂತ ನಾವು ಕೇಳ್ತೀವಿ. ಅಪ ಅಂತಂದರೆ ವಿರುದ್ಧವಾಗಿ ಅಂತ ಅರ್ಥ. ಅಪಧಮನಿ ಅಂತಂದರೆ ಹೃದಯದ ವಿರುದ್ಧ ದಿಕ್ಕಿನಲ್ಲಿ ಹೋಗುತ್ತೆ, ಹೃದಯದಿಂದ ಹೋಗುತ್ತೆ. ಎಲ್ಲಿಗೆ ಹೋಗುತ್ತೆ? ದೇಹದ ಭಾಗಗಳಿಗೋ ಅಥವಾ ಶ್ವಾಸಕೋಶಗಳಿಗೋ ರಕ್ತವನ್ನು ತೆಗೆದುಕೊಂಡು ಹೋಗುತ್ತೆ. ಅಪಧಮನಿಗಳು, ಅಭಿಧಮನಿಗಳು ಹೃದಯಕ್ಕೆ, ಅಭಿ ಅಂತಂದರೆ ಅಭಿಮುಖವಾಗಿರು ಅಂತ ಹೇಳ್ತೀವಿ. ಅಭಿ ಅಂತಂದರೆ ಅದರ ಕಡೆಗೆ, ಹೃದಯದ ಕಡೆಗೆ. ಇಲ್ಲಿ ಹೃದಯನೇ ರಕ್ತ ಪರಿಚಲನಾಂಗ ವ್ಯೂಹದ ಹೀರೋ, ಅದನ್ನು ನೆನ್ಪಿಟ್ಕೊಳ್ಬೇಕು. ಹೃದಯ ಕೇಂದ್ರ ಬಿಂದು ಹೃದಯದಿಂದ ಹೊರಟಿದೆ, ಅವು ವಿರುದ್ಧವಾಗಿ ಹೋಗ್ತಾ ಇದೆ ಅಂದರೆ ಅಪಧಮನಿ, ಹೃದಯದ ಕಡೆಗೆ ಬರ್ತಾ ಇದೆ ಅಂತಂದರೆ ಅಭಿಧಮನಿ. ಸೊ ಅಭಿಧಮನಿಗಳು ಹೃದಯಕ್ಕೆ ದೇಹದ ಭಾಗಗಳಿಂದಲೋ ಅಥವಾ ಶ್ವಾಸಕೋಶದಿಂದಲೋ ರಕ್ತ ತರ್ತಾ ಇದ್ದರೆ ಅದನ್ನು ಅಭಿಧಮನಿ ಅಂತ ಕರಿಬೇಕು. ಅಪಧಮನಿಗಳು ಚರ್ಮದ ತುಂಬ ಆಳದಲ್ಲಿರ್ತವೆ ಮತ್ತು ನಾಡಿ ಮಿಡಿತವನ್ನು ಹೊಂದಿರ್ತವೆ. ಅಭಿಧಮನಿಗಳಲ್ಲಿ ನಾಡಿ ಮಿಡಿತ ಇರೋದಿಲ್ಲ, ಚರ್ಮದ ಮೇಲ್ಭಾಗದಲ್ಲೇ ಕಾಣಸಿಗ್ತವೆ ಅವು. ಅಪಧಮನಿಗಳಲ್ಲಿ ದಪ್ಪ ಗೋಡೆ ಇರುತ್ತೆ, ಅಭಿಧಮನಿಗಳಲ್ಲಿ ತೆಳುವಾದ ಗೋಡೆ ಇರುತ್ತೆ ಅನ್ನೋದನ್ನು ನಾವಿಲ್ಲಿ ಬರಿಬೋದು.
ಇನ್ನು ಮಾಡೆಲ್ ಪೇಪರ್ 2ನಲ್ಲಿ ಕೇಳಿರುವಂಥ ಪ್ರಶ್ನೆ ಇದು. ಮಹಾ ಅಪಧಮನಿಗೂ ಪುಪ್ಪುಸಕ ಅಭಿಧಮನಿಗೂ ಅವುಗಳ ಕಾರ್ಯಗಳೇನು ಅಂತ ಕೇಳಿದ್ದಾರೆ. ಮಹಾಪಧಮನಿ ರಕ್ತವನ್ನು ದೇಹದ ಭಾಗಗಳಿಗೆ ಹೃದಯದಿಂದ ತೆಗೆದುಕೊಂಡು ಹೋಗುತ್ತೆ. ಮಹಾಪಧಮನಿಯಲ್ಲಿ ಆಮ್ಲಜನಕ ಸಹಿತ ರಕ್ತವು ಪೂರೈಸಲ್ಪಡುತ್ತೆ. ಪುಪ್ಪುಸಕ ಅಭಿಧಮನಿಯು ಕೂಡ ಆಮ್ಲಜನಕ ಸಹಿತ ರಕ್ತವನ್ನೇ ಹೊಂದಿದೆ. ಬಟ್ ಪುಪ್ಪುಸದಿಂದ ಅಂದರೆ ಶ್ವಾಸಕೋಶದಿಂದ ಹೃದಯಕ್ಕೆ ರಕ್ತವನ್ನು ತರುತ್ತೆ. ಯಾರಿಗೆ ಇದು ನೆನಪಾಗೋದಿಲ್ವೋ ಕರೆಕ್ಟಾಗಿ ತಿಳ್ಕೊಳ್ಳಿ. ಅಭಿಧಮನಿ ಹೃದಯಕ್ಕೆ ಬರುತ್ತೆ, ಪುಪ್ಪುಸ ಅಂತಂದರೆ ಶ್ವಾಸಕೋಶ. ನಿಮಗೆ ಶ್ವಾಸಕೋಶ ಅನ್ನೋ ಪದ ನೆನಪಾಗಲಿಲ್ಲ ಅಂದ ಪಕ್ಷದಲ್ಲಿ ಪುಪ್ಪುಸ ಅನ್ನೋ ಪದವನ್ನೇ ಬಳಸಬಹುದು. ಪುಪ್ಪುಸಕ ಅಂದರೆ ಶ್ವಾಸಕೋಶಕ್ಕೆ ಸಂಬಂಧಿಸಿದ ರಕ್ತನಾಳ. ಪುಪ್ಪುಸಕ ಅಪಧಮನಿ ಶ್ವಾಸಕೋಶಕ್ಕೆ ರಕ್ತ ತಗೊಂಡು ಹೋಗುತ್ತೆ. ಪುಪ್ಪುಸಕ ಅಭಿಧಮನಿ ಶ್ವಾಸಕೋಶದಿಂದ ಹೃದಯಕ್ಕೆ ರಕ್ತವನ್ನು ತರುತ್ತೆ. ನೆಕ್ಸ್ಟು ಮಾಡೆಲ್ ಪೇಪರ್ 2ನಲ್ಲಿ ಇರುವಂಥದ್ದು ಹಿಮೋಗ್ಲೋಬಿನ್ನ ಕಾರ್ಯವೇನು, ಹಿಮೋಗ್ಲೋಬಿನ್ ರಕ್ತದಲ್ಲಿ ಹೆಚ್ಚಾದಲ್ಲಿ ಏನು ಅನುಕೂಲ ಆಗುತ್ತೆ ಅನ್ನೋದನ್ನು ಕೇಳಿದ್ದಾರೆ. ಹಿಮೋಗ್ಲೋಬಿನ್ ಆಮ್ಲಜನಕವನ್ನು ಸಾಗಿಸುತ್ತೆ. ಹಿಮೋಗ್ಲೋಬಿನ್ನು ಆಮ್ಲಜನಕದ ಜೊತೆಗೆ ಅಂಟ್ಕೊಂಡು ಅದನ್ನು ದೇಹದಲ್ಲಿ ಸಾಗಿಸುತ್ತೆ. ಹಿಮೋಗ್ಲೋಬಿನ್ ಹೆಚ್ಚಳದಿಂದಾಗಿ ರಕ್ತದಲ್ಲಿ ಆಮ್ಲಜನಕದ ಪೂರೈಕೆಯೂ ಹೆಚ್ಚಾಗುತ್ತೆ, ಶಕ್ತಿನೂ ಹೆಚ್ಚು ಉತ್ಪತ್ತಿಯಾಗುತ್ತೆ. ಜೊತೆಗೆ ATP ರೂಪದಲ್ಲಿ ಹೆಚ್ಚು ಶಕ್ತಿ ನಮ್ಮ ದೇಹದಲ್ಲಿ ಸಂಗ್ರಹ ಆಗುತ್ತೆ. ಇನ್ನು ಮಾಡೆಲ್ ಪೇಪರ್ 2ನಲ್ಲಿ ರಕ್ತದಲ್ಲಿ ಈ ಥರ ಕ್ವಶನ್ ಕೂಡ ಕೇಳಿದ್ದಾರೆ. ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಿದಂತೆ ATP ಪ್ರಮಾಣಕ್ಕೂ ರಕ್ತದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣಕ್ಕೂ ಏನು ಸಂಬಂಧ ಅಂತ ಕೇಳಿದ್ದಾರೆ. ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಿದಂತೆ ATP ಪ್ರಮಾಣ ಏನಾಗುತ್ತೆ ಅಂತಲೂ ಕೂಡ ಕೇಳಿದ್ದಾರೆ. ಅದಕ್ಕಾಗಿ ಇದರ ಉತ್ತರನ ಸುಲಭವಾಗಿ ಬರಿಬೋದು. ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಾದಂತೆ ATP ಪ್ರಮಾಣ ಕೂಡ ಹೆಚ್ಚಾಗುತ್ತೆ. ಯಾಕಂದರೆ ಆಕ್ಸಿಜನ್ ಪೂರೈಕೆ ಹೆಚ್ಚಾಗೋದ್ರಿಂದ ಶಕ್ತಿ ತಯಾರಿಕೆ ಹೆಚ್ಚಾಗುತ್ತೆ. ಶಕ್ತಿಯ ಚಲಾವಣೆಯ ರೂಪಗಳೇ ATP ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೇಕು. ಓಕೆ, ನೆಕ್ಸ್ಟು ಮಹಾಪಧಮನಿ ಮತ್ತು ಪುಪ್ಪುಸಕ ಅಭಿಧಮನಿಗಳಿಗಿರುವ ವ್ಯತ್ಯಾಸಗಳೇನು ಅಂತ ಕೂಡ ಅದೇ ಪ್ರಶ್ನೆಯನ್ನು ಕಾರ್ಯಗಳೇನು ಕೇಳಿದ ಹಾಗೆ ಅದೇ ಥರ ಕೇಳ್ಬೋದು, ವ್ಯತ್ಯಾಸವೇನು ಅಂತ ಕೇಳಬಹುದು. ಹೃದಯಕ್ಕೆ ರಕ್ತ ತಂದರೆ ಅದು ಪುಪ್ಪುಸಕ ಅಭಿಧಮನಿ ಶ್ವಾಸಕೋಶದಿಂದ, ದೇಹದ ಭಾಗಗಳಿಗೆ ರಕ್ತ ತೆಗೆದುಕೊಂಡು ಹೋದರೆ ಅದು ಮಹಾಪಧಮನಿ.